Hello everyone, welcome back to my YouTube channel. ನಾಳೆ ದೀಪಾವಳಿ ಹಬ್ಬ, ಹಾಗಾಗಿ ಹಿಂಡ್ಲಕಾಯಿ ತೆಗೆಯೋದಕ್ಕೆ ಬಂದಿದ್ವಿ. ಈ ಸಾರಿ ನಮ್ಮ ಮನೆ ಹಿಂದೆಯೇ ತುಂಬ ಬೆಳೆದಿತ್ತು. ಹಾಗೆ ನಮಗೆ ಬಿಳಿ ಬಣ್ಣದಲ್ಲಿ ಕೂಡ ಹಿಂಡ್ಲಕಾಯಿ ಸಿಕ್ತು, ತುಂಬ ಕ್ಯೂಟ್ ಆಗಿತ್ತು. ಇವತ್ತು ನೀರು ತುಂಬುವ ಶಾಸ್ತ್ರ. ನೀರಿನ ಹಂಡೆಗೆ ಹಿಂಡ್ಲಕಾಯಿ ಬಳ್ಳಿ, ಹೂವಿನ ಹಾರ ಮತ್ತು ಶೇಡಿಯಿಂದ ಅಲಂಕಾರ ಮಾಡ್ಕೊಂಡ್ವಿ. ಬಾವಿ ಕಟ್ಟೆ ಮೇಲೆ ಪಾಂಡವರಿಗೆ ಇಟ್ಟು ಪೂಜೆ ಮಾಡ್ತೇವೆ. ಇವರಿಗ್ಯಾಕೆ ಇಲ್ಲಿ ಪೂಜೆ ಮಾಡ್ತೇವೆ ಅಂದರೆ, ಹಿಂದಿನ ಕಾಲದಲ್ಲಿ ಅಂದರೆ ಪುರಾಣಗಳಲ್ಲಿ ಹೇಳೋ ಪ್ರಕಾರ ಪಾಂಡವರು ಒಂದೇ ದಿನದ ರಾತ್ರಿಯಲ್ಲಿ ದೇವಸ್ಥಾನಗಳನ್ನು ಕಟ್ಟೋದು, ಈ ರೀತಿ ಬಾವಿಗಳನ್ನು ಕಟ್ಟೋದನ್ನು ಮಾಡ್ತಿದ್ರು. ಬಾವಿಯಿಂದ ತೆಗೆದಂಥ ನೀರನ್ನು ಮೊದಲು ನೀರಿನ ಹಂಡೆಗೆ ಹಾಕ್ತೇವೆ, ಹಾಗೆ ಚರಿಗೆಗೆ ಹಾಕ್ತೇವೆ. ಚರಿಗೆ ಅಂದರೆ ಏನು ಅಂತ ನೆಕ್ಸ್ಟ್ ಹೇಳ್ತೀನಿ. ನೀರು ತುಂಬಿಸಿ ಕೇಸುವಿನ ಎಲೆಯಿಂದ ಮುಚ್ಚಿಡ್ತೇವೆ. ನಾಳೆಯ ಹಬ್ಬದ ವಿಶೇಷ ಸೌತೆಕಾಯಿ ಕಡುಬು. ಹೀಗೆ ಸೌತೆಕಾಯಿನ ಕಟ್ ಮಾಡಿಕೊಂಡು ಚಿಕ್ಕ ಚಿಕ್ಕದಾಗಿ ಹೆಚ್ಚಿಟ್ಕೊಂಡು ಅದಕ್ಕೆ ಅಕ್ಕಿ ಹಿಟ್ಟನ್ನು ಬೆರೆಸಿ ನಾವು ಕಡುಬುನ ಮಾಡ್ತೇವೆ. ಪ್ರತಿ ವರ್ಷ ಬಾಳೆ ಎಲೆಯಲ್ಲಿ ಕಡುಬುನ ಕಟ್ತಿದ್ವಿ, ಈ ವರ್ಷ ಗಂಟ್ಲೆಲೆಯಲ್ಲಿ ಕಡುಬುನ ಕಟ್ಟಿದ್ವಿ. ನೋಡಿ, ಇದು ಚರಿಗೆ. ಇದಕ್ಕೆ ಸುಮಾರು 50 ವರ್ಷ ಆಗಿದೆ. ಇದರಲ್ಲೇ ನಾವು ಕಡುಬುನ ಬೇಯಿಸ್ತೇವೆ. ಕಟ್ಟಿಟ್ಟಿದ್ದ ಕಡುಬುನ ಸರಿಯಾಗಿ ಜೋಡಿಸಿ ಮುಚ್ಚಳ ಮುಚ್ಚಿ ಇಡಬೇಕು. ಹಾಗೆ ಒಲೆಯಲ್ಲಿ ಬೆಂಕಿ ಕೂಡ ಹದವಾಗಿರಬೇಕು. ಈ ಎಲ್ಲ ಕೆಲಸನ ನಾವು ರಾತ್ರಿನೇ ಮಾಡಿಟ್ಕೊಂಡಿದ್ವಿ. ಇದು ಮರುದಿನ ಬೆಳಿಗ್ಗೆ, ಅಂದರೆ ಹಬ್ಬದ ದಿನ. ನೋಡಿ, ಕಡುಬು ಎಷ್ಟು ಚೆನ್ನಾಗಿ ಬೆಂದಿದೆ. ಹಬ್ಬದ ದಿನ ಎಲ್ಲರೂ ಎಣ್ಣೆ ಸ್ನಾನ ಮುಗಿಸಿ ಬೆಳಿಗ್ಗೆ ಬೇಗನೆ ದೀಪಾರತಿನ ನೋಡಿದ್ವಿ. ಮನೆಯವರೆಲ್ಲ ಒಟ್ಟಿಗೆ ಸೇರಿ ದೀಪಾವಳಿ ಹಬ್ಬನ ತುಂಬ ಪ್ರೀತಿಯಿಂದ ಆಚರಿಸಿದ್ವಿ. ನಮ್ಮನೆ ದೀಪಾವಳಿ ಹೀಗಿತ್ತು. ಹಾಗೆ ಎಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.